ನರೇಂದ್ರ ಮೋದಿ ಸರ್ಕಾರವನ್ನ ಈ ದೇಶದ ಜನತೆ ಚುನಾಯಿಸಿದ್ದೇ ಭದ್ರತೆಗಾಗಿ. ನರೇಂದ್ರ ಮೋದಿ ಇದ್ರೆ ದೇಶದ ಭದ್ರತೆ ಇರುತ್ತೆ. ನರೇಂದ್ರ ಮೋದಿ ಇದ್ರೆ ನಾವೆಲ್ಲರೂ ಕೂಡ ಗಡಿಯಲ್ಲಿ ಸೈನಿಕರಿಗೆ ಶಕ್ತಿ ತುಂಬಬಹುದು. ನಮ್ಮ ದೇಶದ ಮೇಲೆ ದಾಳಿಗಳು ಕಡಿಮೆ, ನಮ್ಮ ದೇಶದ ಭಯೋತ್ಪಾದಕ ದಾಳಿಗಳನ್ನ ಕಡಿಮೆ ಮಾಡಿದ್ದಾರೆ. ಆರ್ಟಿಕಲ್ 370 ಅಬ್ರಾಗೇಷನ್ ನಂತರ 66% ಆಫ್ ಏನು ಕಾಶ್ಮೀರದಲ್ಲಾಗುವಂತ ಗಲಭೆಗಳು ಕಡಿಮೆ ಆಗಿದಾವೆ ಅನ್ನೋದನ್ನ ಸ್ವತಃ ಗೃಹ ಸಚಿವ ಅಮಿತ್ ಶಾ ಅವರೇ ಹೇಳಿದ್ರು. ಈ ಉದ್ದೇಶಕ್ಕೆ ನರೇಂದ್ರ ಮೋದಿಯನ್ನ ಚುನಾಯಿಸಿದ್ದು ಕೇಂದ್ರದಲ್ಲಿ ಜನರು ಭದ್ರತೆಗಾಗಿ, ದೇಶದ ಭದ್ರತೆಗಾಗಿ. ಆದ್ರೆ ಪರಿಸ್ಥಿತಿ ಏನಾಗಿದೆ? ನರೇಂದ್ರ ಮೋದಿ ಪ್ರಧಾನಿ ಆದ ನಂತರ 4 ಬಾರಿ ದಾಳಿಯಾಗಿದೆ. ಅದು ಕೂಡ ಭಯೋತ್ಪಾದಕರ ದಾಳಿ ಎಷ್ಟು ತೀವ್ರವಾಗಿ ಆಗ್ತಾ ಇದೆ ಅಂದ್ರೆ, ಆಲ್ ಐಸ್ ಆನ್ ರಿಯಾಜ್ ಅಂತ ನೀವು ಒಂದು ಟ್ರೆಂಡಿಂಗ್ ನೋಡಿರ್ತೀರಾ. 10 ಜನ ಅಮಾಯಕರನ್ನ ಶಿವಖೋರಿ ದೇವಾಲಯಕ್ಕೆ ಹೋಗ್ತಿದ್ದಂತ ಬಸ್ನ ಮೇಲೆ ಟೆರರಿಸ್ಟ್ಗಳು ದಾಳಿ ಮಾಡ್ತಾರೆ, 10 ಜನ ಪ್ರಾಣ ಕಳ್ಕೊತಾರೆ, ಪುಟ್ಟ ಮಗು ಸೇರ್ಕೊಂಡು. ಅದಾದ ನಂತರ ಇವತ್ತಿನವರೆಗೂ 4 ದಾಳಿಗಳನ್ನ ಎದುರಿಸಿದೆ. ಅಂದ್ರೆ ಒಂದು ತಿಂಗಳಲ್ಲಿ ನರೇಂದ್ರ ಮೋದಿ ರಷ್ಯಾದಲ್ಲಿ ನಿಂತ್ಕೊಂಡು ಹೇಳಿದ್ರು, ನಾನು ಪ್ರಮಾಣ ವಚನ ಸ್ವೀಕರಿಸಿ ಇವತ್ತಿಗೆ ಒಂದು ತಿಂಗಳು. ಆ ಒಂದು ತಿಂಗಳಲ್ಲಿ 4 ದಾಳಿಗಳನ್ನ, ಅದು ಕೂಡ ಲಷ್ಕರ್ ಎ ತೊಯ್ಬಾ ಈ ದಾಳಿಯ ಹೊಣೆಯನ್ನ ಹೊತ್ಕೋತಾ ಇದೆ. ಕೆಲವು ದಾಳಿಯ ಹೊಣೆಗಳನ್ನ ಪ್ರಮುಖವಾಗಿ ಲಷ್ಕರ್ ಎ ತೊಯ್ಬಾ ಈ ಭಾಗದಿಂದ ಅಟ್ಯಾಕ್ ಮಾಡ್ತಾ ಇರುವಂತದ್ದು. ಕಾಶ್ಮೀರ ಶ್ರೀನಗರ ಭಾಗದಲ್ಲಿ ಏನು ಕತುವಾದಲ್ಲಿ ಆದಂತ ದಾಳಿ, ಈ ದಾಳಿ ಅಂತೂ ಎಲ್ಲೋ ನಮ್ಮ ಭದ್ರತೆ ವೈಫಲ್ಯವನ್ನ ಅನುಭವಿಸ್ತಾ ಇದೆಯಾ ಅನ್ನುವ ಪ್ರಶ್ನೆಗಳನ್ನ ಮೂಡಿಸ್ತಾ ಇದೆ. ಈ ವಾಹನ ಏನು ನಮ್ಮ ಸೇನಾ ವಾಹನ ಏನು ಹೋಗ್ತಾ ಇರುತ್ತೆ ರಸ್ತೆಯಲ್ಲಿ, ಆ ಸೇನಾ ವಾಹನದ ಮೇಲೆ ಎತ್ತರದ ಪ್ರದೇಶದಿಂದ ನಿಂತ್ಕೊಂಡು ದಾಳಿ ಮಾಡ್ತಾರೆ. ಒಂದು ಸೇನಾ ವಾಹನದಲ್ಲಿ ಇದ್ದಂತ 5 ಜನ ಪ್ರಾಣ ಕಳ್ಕೊತಾರೆ. ಅಂದ್ರೆ ಎಷ್ಟರ ಮಟ್ಟಿಗೆ ಭಯೋತ್ಪಾದಕರು ಬಾಲ ಬಿಚ್ಚಿದ್ದಾರೆ ಅಂತ. ಈಗ ಸೇನೆಯ ಹಳೆ ಏನು ನಿವೃತ್ತ ಸೈನಿಕರೆಲ್ಲ ಹೇಳ್ತಾರೆ, this is the right time ಅಂತ ಹೇಳಿ, ನಕ್ಷಾ ಬದಲ್ನೆ ಕಾ ಸಮಯ ಆ ಗಯಾ ಹೈ ಅಂತಂದ್ರೆ ನೀವು ನಕ್ಷೆಯನ್ನ ಬದಲಿಸುವ ಸಮಯ ಬಂದಿದೆ. ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಏನಿದೆ, ಇಲ್ಲಿಂದ ಭಯೋತ್ಪಾದಕ ದಾಳಿಗಳು, ಪಾಕಿಸ್ತಾನ ಪ್ರೇರಿತ ಭಯೋತ್ಪಾದಕ ದಾಳಿಗಳಾಗ್ತಾ ಇವೆ. ಈಗ ನುಗ್ಗಿ ಪಾಕಿಸ್ತಾನದ ಏನು POK ಏನಿದೆ, ಭಾರತದ ಆಕ್ರಮಿತ ಕಾಶ್ಮೀರ ಏನಿದೆ, ಪಾಕ್ ಆಕ್ರಮಿತ ಕಾಶ್ಮೀರ ಏನಿದೆ, ಭಾರತದ ಭಾಗವನ್ನ ಪಾಕಿಸ್ತಾನ ಏನು ಆಕ್ರಮಿಸಿದೆ, ಆ ಭಾಗವನ್ನ ವಶಕ್ಕೆ ತಗೊಳ್ಳಿ, ಇದು ರೈಟ್ ಟೈಮ್ ಅಂತ. ಅಂದ್ರೆ ನಿವೃತ್ತ ಈ ಸೈನಿಕರಿಗೆ ಒಂದು ಆಕ್ರೋಶ ಇದ್ದೇ ಇರುತ್ತೆ. ಯಾಕೆಂದ್ರೆ ಪಾಕಿಸ್ತಾನ ಎಷ್ಟರ ಮಟ್ಟಿಗೆ ಪ್ರಾಣಗಳನ್ನ ತೆಗೆದಿದೆ ನಮ್ಮ ನಮ್ಮ ಭಾರತೀಯ ಸೈನಿಕರದ್ದು, ಪಾಕಿಸ್ತಾನ ಆಗ್ಲಿ ಪಾಕಿಸ್ತಾನ ಪ್ರೇರಿತ ಭಯೋತ್ಪಾದಕರಾಗ್ಲಿ, ಭಾರತದ ಮೇಲೆ ಸಮಯ ಸಿಕ್ಕಾಗ್ಲೆಲ್ಲ ದಾಳಿ ಮಾಡ್ತಾ ಇದ್ರು. ಆದ್ರೆ ಈ ನರೇಂದ್ರ ಮೋದಿ ಸರ್ಕಾರ ಬಂದ ನಂತರ ಆ ಒಂದು ದಾಳಿಗಳಿಗೊಂದು ಬ್ರೇಕ್ ಬಿತ್ತು. ಬ್ರೇಕ್ ಬಿದ್ದಿದ್ದು ಅಂತ ಹೇಳಿದ್ರೆ, ನೀವು ಯಾವುದೇ ಆದೇಶಗಳಿಗೆ ಕಾಯ್ಬೇಕಾಗಿಲ್ಲ, ದೆಹಲಿಯಿಂದ ಆದೇಶಗಳು ಬರ್ಬೇಕಾಗಿಲ್ಲ, ನೀವು ನೇರವಾಗಿ ದಾಳಿ ಮಾಡಬಹುದು. ಅಂದ್ರೆ ನೀವು ಒಂದು ಗುಂಡಿಗೆ 10 ಗುಂಡನ್ನು ಹಾರಿಸಿ ಅನ್ನುವ ಮಟ್ಟಿಗೆ ಭಾರತಕ್ಕೆ ಸೈನಿಕರಿಗೆ ಶಕ್ತಿ ತುಂಬಿದಂತಹ ಈ ನರೇಂದ್ರ ಮೋದಿ ಸರ್ಕಾರದ ಬಗ್ಗೆ ಬಹಳಷ್ಟು ಸೈನಿಕರು ಕೂಡ ಮೆಚ್ಚುಗೆ ಮಾತನಾಡಿದ್ರು. ಹಾಗೇನೆ ದೇಶದಾದ್ಯಂತ ನರೇಂದ್ರ ಮೋದಿ ಸರ್ಕಾರಕ್ಕೆ ಮೆಚ್ಚುಗೆ ವ್ಯಕ್ತ ಆಗಿದ್ದೇನೆ. ದೇಶದೊಳಗೆ ಭಯೋತ್ಪಾದಕ ದಾಳಿಗಳು ಕಡಿಮೆ ಆಯ್ತು, ಹಾಗೇನೆ ಭದ್ರತೆಯ ವಿಚಾರದಲ್ಲಿ ಮೋದಿಯಷ್ಟು ಸಶಕ್ತ ಯಾರೂ ಇಲ್ಲ ಅಂತ ಹೇಳಿ. ಇನ್ನು ಅಜಿತ್ ದೋವಲ್ ಭದ್ರತಾ ಸಲಹೆಗಾರರಾಗಿ ಮುಂದುವರೆದಿರೋ ಆಗ್ಬೋದು, ರಾಜನಾಥ್ ಸಿಂಗ್ ರಕ್ಷಣಾ ಸಚಿವರಾಗಿ ಮುಂದುವರೆದಿರೋದು ಆಗ್ಬೋದು. ಅಂದ್ರೆ ಇವೆಲ್ಲವೂ ಕೂಡ ಭದ್ರತೆಯ ವಿಚಾರದಲ್ಲಿ ಭಾರತವನ್ನ ಮತ್ತೊಮ್ಮೆ ಯಾರು ಏನು ಕಡಿಮೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಥವಾ ಅಂಡರ್ ಎಸ್ಟಿಮೇಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಕೊಳ್ತಾ ಇರುವಾಗ್ಲೇ ಒಂದು ತಿಂಗಳಲ್ಲಿ 4 ದಾಳಿಗಳು, ಅದು ಕೂಡ ಸಾವಿನ ಸಂಖ್ಯೆ ಹೇಗಿದೆ, ಅಮಾಯಕರು ಬಲಿ ಆಗ್ತಾ ಇದ್ದಾರೆ, ಇನ್ನೊಂದ್ ಕಡೆ ಸೈನಿಕರ ಮೇಲೆ ಗುರಿಯಾಗಿಸಿ ದಾಳಿ ಮಾಡ್ಲಾಗ್ತಾ ಇದೆ. ಮೋದಿ ನೋಡಿದ್ರೆ ರಷ್ಯಾ ಸುತ್ತಾಡ್ಕೊಂಡಿದ್ದಾರೆ, ಒಂದ್ ತಿಂಗಳಾಯ್ತು ನನ್ನ ಪ್ರಮಾಣ ವಚನ ಆಗಿ ಅಂತಾರೆ. ಇಲ್ಲಿ ಗಡಿಯಲ್ಲಿ ದಾಳಿಗಳು ಹೆಚ್ಚಾಗ್ತಾ ಇದಾವೆ. ಏನಾದ್ರೂ ಮೋದಿ ಸರ್ಕಾರ ತುಂಬಾ ಈಸಿಯಾಗಿ ತಗೋತಾ ಇದೆಯಾ ಇದನ್ನ ಅನ್ನುವಂತ ಪ್ರಶ್ನೆಗಳು ಹೇಳ್ತಾ ಇದೆ. ಭಯೋತ್ಪಾದಕರು ಆಕ್ಟಿವ್ ಆಗಿದ್ದಾರೆ, ಅವರಿಗೆ ಫಂಡಿಂಗ್ ಆಗ್ತಾ ಇದೆ. ಭಯೋತ್ಪಾದಕರಿಗೆ ಫಂಡಿಂಗ್ ಜಾಸ್ತಿ ಆಗ್ತಾ ಇರೋದು ಯಾವ ಕಾರಣಕ್ಕೆ, ಇದನ್ನು ಕೂಡ ನಿಯಂತ್ರಣ ಮಾಡಬೇಕು. ಅಂದ್ರೆ ಈ ನೋಟ್ ಬ್ಯಾನ್ ಆದ ನಂತರ ಪಾಕಿಸ್ತಾನದಲ್ಲಿ ಅಥವಾ ಈ ಪಾಕಿಸ್ತಾನ ಏನು ಭಯೋತ್ಪಾದಕರಿಗೆ ಫಂಡಿಂಗ್ ಮಾಡ್ತಾ ಇತ್ತು, ಅದು ಕಡಿಮೆ ಆಯ್ತು ನೋಟ್ ಬ್ಯಾನ್ ನಂತರ. ನರೇಂದ್ರ ಮೋದಿ ಮಾಡಿದ ಕೆಲಸಗಳಲ್ಲಿ ಇಂಡೈರೆಕ್ಟ್ ಆಗಿ ಇದು ಕೂಡ ಬೆನಿಫಿಟ್ ಆಯ್ತು ಅಂತ ಹೇಳ್ತಾರೆ. ಆದ್ರೆ ಮತ್ತೆ ಇತ್ತೀಚೆಗೆ ನರೇಂದ್ರ ಮೋದಿ ಮೂರನೇ ಬಾರಿ ಪ್ರಧಾನಿ ಆಗಬಾರದು ಅಂತ ಬಹಳಷ್ಟು ಏನು ಚೈನಾದಿಂದ ಪಾಕಿಸ್ತಾನದಿಂದ ಇಂಡೈರೆಕ್ಟ್ ಆಗಿ ಒಂದಷ್ಟು ಕ್ಯಾಂಪೇನ್ಗಳಾಗಿತ್ತು, ಇಲ್ಲಿ ಆಕ್ಟಿವಿಟೀಸ್ ಜಾಸ್ತಿ ಆಗಿತ್ತು ಅಂತ ಹೇಳಿ ಅಯೋಧ್ಯೆಯಲ್ಲಿ ಬಿಜೆಪಿ ಸೋತಿದ್ದಕ್ಕೆ ಅಲ್ಲಿನ ಒಂದಷ್ಟು ಜನರು ಮಾತಾಡಿದ್ರು. ಇಲ್ಲಿ ಬಂದು ಬೇರೆ ಬೇರೆ ದೇಶಗಳಿಂದ ಕೂಡ ಇಲ್ಲಿ ಬಂದು ಕ್ಯಾಂಪೇನ್ ತರ ಆಗಿತ್ತು ಅನ್ನೋ ರೀತಿ ಮಾತುಗಳನ್ನಾಡಿದ್ರು. ಹಾಗಾದ್ರೆ ಮೋದಿ ಮತ್ತೊಮ್ಮೆ ಪ್ರಧಾನಿ ಆದ ಕೂಡ್ಲೇನೆ ಭಯೋತ್ಪಾದಕರು ಚಿಗಿದುಕೊಂಡ್ರ, ದಾಳಿಗಳನ್ನು ಜಾಸ್ತಿ ಮಾಡ್ತಾ ಇದಾರ? ಇದರ ಬಗ್ಗೆ ಏನಾದ್ರೂ ನಿರಂತರವಾಗಿ 4ನೇ ಬಾರಿ ಅಟ್ಯಾಕ್ ಆಗಿರೋದ್ರಿಂದ, ಪ್ರಾಣಹಾನಿಗಳು ಹೆಚ್ಚಾಗಿರೋದ್ರಿಂದ ಮೋದಿ ಸರ್ಕಾರ ಏನಾದ್ರೂ ಮತ್ತೆ ಸ್ಟ್ರೈಕ್ ಮಾಡುತ್ತಾ, ಸ್ಟ್ರೈಕ್ ಬ್ಯಾಕ್ ಮಾಡುತ್ತಾ? ಈಗೇನು ನಾವು ಈ ಹಿಂದೆ 2019ರಲ್ಲಿ ಪುಲ್ವಾಮಾ ದಾಳಿ ಆದಾಗ ಏನು ಸ್ಟ್ರೈಕ್ ಮಾಡಿತ್ತು, ಈ ರೀತಿಯಲ್ಲಿ ಭಯೋತ್ಪಾದಕ ನೆಲೆಗಳ ಮೇಲೆ ನರೇಂದ್ರ ಮೋದಿ ಸರ್ಕಾರ ಏನಾದ್ರೂ ತಯಾರಿ ಮಾಡ್ಕೋತಾ ಇದೆಯಾ? ಯಾಕೆಂದ್ರೆ ಈ ದಾಳಿಗಳಾದಾಗ ಯಾವತ್ತೂ ಕೂಡ ಹೇಳಿ ಮಾಡೋದಿಲ್ಲ, ತಯಾರಿ ನಡೀತಾನೆ ಇರುತ್ತೆ. ಯಾವೆಲ್ಲ ಪಾಕ್ ಆಕ್ಯುಪೈಡ್ ಕಾಶ್ಮೀರ್ನಲ್ಲಿ ಭಯೋತ್ಪಾದಕ ನೆಲೆಗಳಿದೆಯೋ ಅವುಗಳನ್ನ ಗುರಿಯಾಗಿಸ್ಕೊಂಡು ಉರಿಯಲ್ಲಿ ಏನಾಯ್ತು ಆ ರೀತಿಯಲ್ಲಿ ಒಂದು ರಿಟಾಲಿಯೇಷನ್ ಮಾಡಿ ಆ ಭಯೋತ್ಪಾದಕ ನೆಲೆಗಳನ್ನ ನಾಶ ಮಾಡುವಂತಹ ತಯಾರಿಯನ್ನೇನಾದ್ರೂ ಭಾರತ ಮಾಡ್ಕೋತಾ ಇದೆಯಾ? ಯಾಕೆಂದ್ರೆ ಈ ಬಾರಿ ಮೋದಿ ಸರ್ಕಾರ ಇದೆಯಲ್ಲ 3.0, ಇದು ತನ್ನನ್ನು ತಾನು ಪ್ರೂವ್ ಮಾಡ್ಕೊಳ್ಳೇಬೇಕು. ಈ ಬಾರಿ ಏನೋ ಪೂರ್ಣ ಬಹುಮತದ ಸರ್ಕಾರ ಇದಾಗಿಲ್ಲ, 240 ಸ್ಥಾನ ಜೊತೆಗೆ ಇರುವಂತ TDP ಹಾಗೆ JDU ಇಟ್ಕೊಂಡು ಸರ್ಕಾರ ಮಾಡ್ತಾ ಇರೋದು. ಈ ಸಂದರ್ಭದಲ್ಲಿ ಏನಾದ್ರೂ ನರೇಂದ್ರ ಮೋದಿ ಮತ್ತವರ ರಕ್ಷಣಾ ಇಲಾಖೆ ವೀಕ್ ಅಂತ ಅನಿಸ್ಕೊಂಡ್ರೆ ಪ್ರತಿಪಕ್ಷಗಳು ಇದನ್ನ ಅಟ್ಯಾಕ್ ಮಾಡೋದಕ್ಕೆ ಕಾಯ್ತಾ ಇರ್ತವೆ. ಇದು ಸರ್ಕಾರದ ಒಳಗಿನ ನಿಯಂತ್ರಣ, ಸರ್ಕಾರದ ಸಂಪೂರ್ಣ ನಿಯಂತ್ರಣ ಮೋದಿ ಅವ್ರಿಗೆ ಇಲ್ವಾ? ಈ ಬಾರಿ ಏನಾದ್ರು ವೀಕ್ ಆಯ್ತಾ ಮೋದಿ 3.1 ಅಂತ ಪ್ರಶ್ನೆಗಳು ಬರುತ್ತೆ. ಆ ಕಾರಣಕ್ಕೆ ಮತ್ತಷ್ಟು ಸ್ಟ್ರಾಂಗ್ ಆಗಿನೇ ಆಕ್ಟ್ ಮಾಡಬೇಕು. ಮೋದಿ ಏನಾದ್ರೂ ಇದಕ್ಕೆ ತಯಾರಿ ಮಾಡ್ಕೋತಾ ಇದ್ದೀರಾ? ಯಾಕೆಂದ್ರೆ ಈ ನಿವೃತ್ತ ಸೇನಾ ಕಮಾಂಡರ್ಗಳು, ನಿವೃತ್ತ ಸೇನಾ ಮೇಜರ್ಗಳು, ಕ್ಯಾಪ್ಟನ್ಗಳು ಹೇಳ್ತಾ ಇದಾರೆ this is the right time to retaliate ಅಂತ. ಭಾರತ ಏನಾದ್ರೂ ಮತ್ತೆ ಹಳೆ ಸ್ಟೈಲ್ ಅಲ್ಲಿ, ತನ್ನ ಸ್ಟೈಲ್ ಅಲ್ಲಿ ಉತ್ತರ ಕೊಡುತ್ತಾ ಪಾಕಿಸ್ತಾನದ ಗಡಿಯೊಳಗೆ ನುಗ್ಗಿ ಭಯೋತ್ಪಾದಕ ನೆಲೆಗಳನ್ನ, ಅಂದ್ರೆ ಪಾಕಿಸ್ತಾನದ ಗಡಿ ಅಂತ ಅದನ್ನ ನಾವು ಕರಿಬಾರ್ದು, ಯಾಕೆಂದ್ರೆ ಪಾಕ್ ಆಕ್ಯುಪೈಡ್ ಕಾಶ್ಮೀರ, ಅದು ಪಾಕ್ ಆಕ್ರಮಿತ ಕಾಶ್ಮೀರ, ಅಲ್ಲಿಗೆ ನುಗ್ಗಿ ದಾಳಿ ಮಾಡುತ್ತೆ ಅಂದ್ರೆ ಮತ್ತೊಮ್ಮೆ ಭಾರತೀಯರಂತೂ ಹೆಮ್ಮೆಯಿಂದ ಎದೆ ಉಬ್ಬಿಸೋದ್ರಲ್ಲಿ ಅನುಮಾನ ಇಲ್ಲ. ಯಾಕೆಂದ್ರೆ ಲಷ್ಕರ್ ಎ ತೊಯ್ಬಾ ಈಗಾಗ್ಲೇ 4 ದಾಳಿಗಳನ್ನ 4 ಬಾರಿ ಭಾರತದ ಅಮಾಯಕರನ್ನ ಬಲಿ ಪಡ್ಕೊಂಡಿದೆ, ಹಾಗೇನೆ ಭಾರತದ ಸೈನಿಕರನ್ನ ಬಲಿ ಪಡ್ಕೊಂಡಿದೆ. ಇದಕ್ಕೆ ಪ್ರತೀಕಾರ ತೀರಿಸ್ಬೇಕು ಅಂತ ಹೇಳಿ ಜನ ನಿಧಾನಕ್ಕೆ ಅದರ ಬಗ್ಗೆ ಮಾತಾಡಕ್ ಶುರು ಮಾಡಿದ್ದಾರೆ. ಸರ್ಕಾರ ಏನ್ ಮಾಡ್ತಾ ಗೊತ್ತಿಲ್ಲ, ನೋಡೋಣ, ಕಾದ್ ನೋಡೋಣ. ಮೋದಿ ಅಂತೂ 56 ಇಂಚ್ ಕಿ ಛಾತಿ, 56 ಇಂಚಿನ ಎದೆ, ಮತ್ತೆ ಸಿಡ್ದು ಹೇಳ್ತಾರ ರಷ್ಯಾದಿಂದ ಬಂದ ನಂತರ ಏನಾದ್ರು ಆಕ್ಷನ್ ಇರುತ್ತಾ ಗೊತ್ತಿಲ್ಲ. ಇದು ನಮ್ಗನ್ಸಿದ್ದು, ನಿಮ್ಗೇನ್ ಅನ್ಸುತ್ತೆ? ನಮ್ಗನ್ಸಿದ್ದೆ ಸರಿಯಾಗ್ಬೇಕು ಅಂತಿಲ್ಲ. ಸೊ ನೀವು ಕೂಡ ಕಮೆಂಟ್ ಮಾಡ್ಬೋದು. ಮತ್ತಷ್ಟು ಈ ರೀತಿ ಸುದ್ದಿಗಳ ಜೊತೆ ಮುಂದೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ oneindia Kannada.